ಹೆಸರು ಸುರೇಶ್ ಲಾತೂರ್ ಅಂತ ಹೈಕೋರ್ಟ್ನಲ್ಲಿ ವಕೀಲ ವೃತ್ತಿ ಮಾಡ್ತಾ ಇದ್ದೇನೆ ನಮ್ಮಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಅಂತ ಹೇಳಿದ ವಕೀಲರ ಒಕ್ಕೂಟವನ್ನು ಮಾಡಿಕೊಂಡಿದ್ದೀವಿ ನಾನು ಅದರ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಯನ್ನು ತಾವೆಲ್ಲ ಗಮನಿಸಿದ್ದೀರಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಮೇಲೆ ಸುಳ್ಳು ಆಪಾದನೆಗಳನ್ನು ಹೀರಿ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಪದಚ್ಯುತಿಗೊಳಿಸಬೇಕೆಂಬ ಕುತಂತ್ರವನ್ನು ಬಿ ಜೆ ಪಿ ಮತ್ತು ಜನತಾದಳ ಸರ್ಕಾರ ಗವರ್ನರ್ ಮುಖಾಂತರ ಮಾಡ್ತಾ ಇದೆ ಅನ್ನುವಂಥದ್ದು ನಮಗೆಲ್ಲ ಕಂಡು ಇದೆ ಯಾಕಂದರೆ ಪ್ರೊಸೀಜರನ್ನೇ ಫಾಲೋ ಮಾಡದನ್ನೇ ಯಾವ ರೀತಿಯಾಗಿ ಒಬ್ಬ ಮುಖ್ಯಮಂತ್ರಿಯ ಮೇಲೆ ಅಪಾದನೆ ಮಾಡಿ ಅವರನ್ನು ಪ್ರಾಸಿಕ್ಯೂಷನ್ಗೆ ಒಳಪಡಿಸಬೇಕಾದರೆ ಸದೃಢವಾದಂಥ ಸಾಕ್ಷಿ ಬೇಕಾಗ್ತದೆ ಯಾವುದೇ ಸಾಕ್ಷಿ ಇಲ್ಲದೆ ಯಾವುದೇ ಚಾರ್ಜ್ ಇಲ್ಲದೆ ಅವರ ಮೇಲೆ ಅವರು ಮಾಡಿದಂಥದ್ದು ಅವರಿಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟದ್ದು ಗವರ್ನರು ಇದು ಖಂಡನೀಯ ಅದಕ್ಕಾಗಿ ನಾವು ಇದು ಕಾನೂನು ಬಾಹಿರವಾಗಿದೆ ಅನ್ನುವಂಥ ಒಂದು ವಿಚಾರವನ್ನು ಹೇಳಲಿಕ್ಕೆ ಇವತ್ತಿನ ದಿವಸ ಸ್ಪಷ್ಟಕ್ಕಾಗಿ ಓದ್ತೀರ ನಾವು ಕರೆದಿದ್ದೀವಿ ಪೊಲೀಸರು ಮೊದಲಿಗೆ ಕಂಪ್ಲೇಂಟ್ ಕೊಡುವಂಥ ಪ್ರೊಸೀಜರ್ ಏನು ಪೊಲೀಸರಿಗೆ ಕಂಪ್ಲೇಂಟ್ ಕೊಡಬೇಕು ಪೊಲೀಸರು ಆಮೇಲೆ ಎಫ್ ಐ ಆರ್ ಹಾಕಬೇಕು ಎಫ್ ಐ ಆರ್ ಹಾಕಿ ನಂತರ ಎನ್ಕ್ವೈರಿ ಮಾಡಿ ಸಾಕ್ಷಿಗಳೇನಾದರೂ ಇದ್ದರೆ ಪ್ರಾಸಿಕ್ಯೂಷನ್ಗೆ ಗವರ್ನರ್ ಪರ್ಮಿಷನ್ ಕೇಳಬೇಕು ಆವಾಗ ಯಾವುದೇ ಯಾವುದೂ ನಡೆದಿಲ್ಲ ಇದರಲ್ಲಿ ಇದರಲ್ಲಿ ಏನಾಗಿದೆ ಅಂದರೆ ಪೊಲೀಸ್ ಇನ್ವಾಲ್ವ್ಮೆಂಟನೇ ಇಲ್ಲ ಪ್ರೊಸೀಜರೇ ಇಲ್ಲ ಈಗ ಯಾವುದೋ ಒಬ್ಬ ಬಿ ಜೆ ಪಿ ಕಾರ್ಯಕರ್ತ ಕಂಪ್ಲೇಂಟ್ ಕೊಡ್ತಾ ಆ ಕಂಪ್ಲೇಂಟು ಹನ್ನೆರಡು ತಾಸಿನೊಳಗನೆ ಪರ್ಮಿಷನ್ ಕೊಡ್ತಾರೆ ಅಂದರೆ ಯಾವ ರೀತಿಯಾಗಿ ಗವರ್ನರ್ ಆ್ಯಕ್ಟ್ ಮಾಡಿದ್ದಾರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಜನತಾದಳ ಪಕ್ಷಗಳ ಪರವಾಗಿ ಅವರ ಏಜೆಂಟ್ರಾಗಿ ಕೆಲಸ ಮಾಡಿದ್ದಾರೆ ವಿನ ಅವರು ಕಾನೂನಾತ್ಮಕವಾಗಿ ಕೆಲಸ ಮಾಡಿಲ್ಲ ಅನ್ನುವಂಥ ವಿಚಾರವನ್ನು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ಇದನ್ನು ನಾವು ಖಂಡಿಸ್ತಾ ಇದ್ದೀವಿ ಇಡೀ ರಾಜ್ಯದ ತುಂಬ ನಾವು ಈ ವಿಚಾರದಲ್ಲಿ ಹೋರಾಟ ಮಾಡಲಿಕ್ಕೂ ಸಹಿತ ಸಿದ್ಧರಾಗಿದ್ದೇವೆ ನಾವು ಸಿದ್ದರಾಮಯ್ಯನವರ ಪರವಾಗಿ ಇದ್ದೀವಿ ಈ ಸರ್ಕಾರಕ್ಕೆ ಬೆಂಬಲವಾಗಿ ನಿಂತಿದ್ದೇವೆ ಅನ್ನುವಂಥ ವಿಚಾರವನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ